ಏಯಪ್ಪ ಎಣ್ಣ, ನಾ ಎಂತ ತಪ್ಪು ಮಾಡಕ್ ಹೊಂಟಿದ್ದೆ ಯಪ್ಪ. ನನಗ ಗೊತ್ತಿಲ್ಲಾರ್ದಂಗ ನಾನು ನನ್ನ ಸೊಸಿದು ಜೀವನಾನ ಹಾಳು ಮಾಡ್ಬಿಡ್ತಿದ್ದೆ ನೋಡ ಎಣ್ಣ. ಎಣ್ಣ, ನನ್ನಿಂದಂತೂ ಭಾಳ ದೊಡ್ಡ ತಪ್ಪಾಗೈತಪ್ಪ ಯಪ್ಪ. ಈಗ ನಿನ್ ಕಾಲನು ಮೆಟ್ ತಗೊಂಡು ಎರಡೇ ರಪ್ಪ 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 ಹೊಡೆದ್ ಬಿಡಪ್ಪ ಎಣ್ಣ. ಅಂದ್ರೆ ನೋಡಪ್ಪ, ನನಗೆ ಭಾಳ ಸಮಾಧಾನ ಆಕತಿ. ಇಲ್ಲಂದ್ರ ನಾ ಮಾಡಿದ ತಪ್ಪ ನನಗ ಜೀವನ ಪರ್ಯಂತ ಕಾಡ್ತೈತಪ್ಪ ಎಣ್ಣ.
ಏ ನಮ್ಮವ್ವ, ಎಂತ ಮಾತು ಮಾತಾಡಕತ್ತಿದ್ದ ಯವ್ವ? ಅಲ್ಲ ತಂಗಿ, ನೀನು ನಮ್ಮ ಮನೆಗೆ ದೊಡ್ಡ ಮಗಳಿದ್ದಿದ್ದಿ, ಹೆಣ್ಮಗಳಿದ್ದಿ, ಮನೆ ಹೆಣ್ಮಗಳು. ನಿನಗ ನಾನು ಮೆಟ್ಟು ತಗೊಂಡು ಹೊಡ್ಯೋದು ಯವ್ವ? ನೋಡ್ಬೇ ಯವ್ವ, ತಂಗಿ ಹೆಂಗ್ ಮಾತಾಡಕತ್ತಾಳ. ಅಲ್ಲ ಯವ್ವ, ಇಲ್ಲಿ ತನಕ ನಾ ನಿಮಗ ಜೋರಾಗಿ ಮಾತಾಡೀನಿ, ಎಂತ ಮಾತು ಹೇಳಕತ್ತಿದ್ವ ತಂಗಿ? ಅಲ್ಲ, ಅಂಥದ್ದು ಏನಾಗ್ಯದ? ಯಾಕೆ ಹಿಂಗೆ ಮಾತಾಡಕತ್ತಿದಿ ಹೇಳು. ನಿನ್ನಿಂದ ಏನ್ ತಪ್ಪಾಗ್ಯದ ಹೇಳು. ನೀ ಏನು ಸುಮ್ ಸುಮ್ಕ ತಪ್ಪು ಮಾಡಂಗಿಲ್ಲ. ಹೇಳು, ಏನಾಗ್ಯದವ?
ಇಲ್ಲಪ್ಪ ಯಪ್ಪ ಎಣ್ಣ, ನನ್ನಿಂದ ಭಾಳ ದೊಡ್ಡ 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 ತಪ್ಪಾಗ್ಯದಪ್ಪ ಯಪ್ಪ. ನನಗೆ ಒಟ್ಟು ಸಮಾಧಾನ ಆಗಲಾಗ್ಯದಪ್ಪ. ಆ ಸುದ್ದಿ ಯಾವಾಗ ಕೇಳಿನಿ ಕೇಳಿನಲ್ಲ, ನನ್ನ ತಲೆ ಕೆಟ್ಟ ಹೋಗ್ಬಿಟ್ಟದ ಎಣ್ಣ. ಏನ್ ಮಾಡ್ಲತ್ತ ಅರ್ಥ ಆಗಲಾಗ್ಯದ. ಅದಕ್ಕೆ ನೋಡಪ್ಪ, ನಿನ್ನ ಕಾಲನ್ನು ಮೇಟ್ ತಗೊಂಡು ಹೊಡ್ಬಿಡಪ್ಪ. ಅಂದ್ರೆ ನನಗ ನಾ ಮಾಡಿದ್ದು ತಪ್ಪು ಒಂದಿಟ್ಟರ ಪಶ್ಚಾತ್ತಾಪ ಆಕತ್ತೆ, ಇಲ್ಲಂದ್ರೆ ಆಗಲ್ಲಪ್ಪ ಎಣ್ಣ.
ಏ ಯವ್ವ, ಹಂಗೆಲ್ಲ ಮಾತಾಡ್ಬೇಡವ, ನಮ್ಮವ್ವಲ್ಲ ನೀನು, ಹಂಗೆಲ್ಲ ಮಾತಾಡ್ಬೇಡ. ಮೊದಲ ಏನಾಗ್ಯದ ಅಂತ ಹೇಳುವ.
ಏ ಯಪ್ಪ, ಮೆಟ್ ತರ್ಲೇನು? ಹೊಡಿತೇನು ಅತ್ತಿಗೆ?
ಏ ನಿಮ್ಮವ್ವನ, ನೀ ಯಾಕೆ ಬಂದಿದ್ದಿಲ್ಲಿ? ಆ ನಿಂದ ಏನ್ ಕೆಲಸ ಐತಿಲ್ಲಿ? ನಾವು ದೊಡ್ಡವ್ರು ಮಾತಾಡಕತ್ತೀವಿಲ್ಲ, ಏನದು ಮಾತಾಡೋದು?
ಏ ಯಪ್ಪ, ನನಗೆ ಯಾಕೆ ಬೈತಿದಿ? ಅಲ್ಲ ಯಪ್ಪ, ಪಾಪ ಅತ್ತಿ ಯಾವಾಗ ಹಿಡಿದು ಎಣ್ಣ ಮೆಟ್ ತಗೊಂಡ್ ಹೊಡಿ, ಎಣ್ಣ ಮೆಟ್ ತಗೊಂಡ್ ಹೊಡಿ ಅಂತ ಹೇಳತ್ತಾಳ. ನೀ ನೋಡಿದ್ರ ಅತ್ತಿಗೆ ಹೊಡೆಲಾಗಿದಿ. ಪಾಪ ಅತ್ತಿ ಮನ್ಸಿಗೆ ಭಾಳ ಬ್ಯಾಸರ ಮಾಡ್ಕೊಂಡಿಲ್ಲನು. ಅದಕ್ಕ ಒಂದೇಟ್ ಹೊಡೆದ್ಬಿಡು ಸುಮ್ಮ. ಮೆಟ್ ತಂದು ಕೊಡ್ತೀನಂತ ಇಲ್ಲ ಅವ. ಎಲ್ಲ ಹಡ್ಸು ನನಗ ಹೊಡಿಲತ್ತ ಹೇಳ್ತಾರ ನೋಡು. ನಾನೇ ನಾಟಕ ಮಾಡಕತ್ತೀನಿ, ನನ್ಕಿಂತ ನಾಟಕ ಮಾಡ್ತಾ ಹುಡುಕಿ.
ಏ ಹುಚ್ಚಿ, ಹುಚ್ಚಿದ್ಯಾನು ನೀನು? ಅತ್ತಿಗೆ ಯಾರನ್ನ ಹಂಗ ಚಪ್ಪಲಿ ತಗೊಂಡು ಹೊಡಿತಾರನು? ಹೋಗು ಇಲ್ಲಿಂದ, ಹೋಗು ಬನ್ನಿ ಹೋಗು. ನಾವು ಮಾತಾಡಕತ್ತೀವಿಲ್ಲ ದೊಡ್ಡೋರು, ಹೋಗು. ಹಂಗೆಲ್ಲ ಮಾತಾಡಬಾರ್ದು, ಹೋಗು ಕಡೆ ಹೋಗು.
ಹ್ಞೂ ಆತು ಬಿಡಪ್ಪ, ನಾ ಏನ್ ಹೇಳಿದ್ರು ತಪ್ಪ ಇರ್ತದೆ ಮನ್ಯಾಗ. ಅಲ್ಲ ಪಾಪ ಅತ್ತಿ ಅಟ್ಟಿ ಕೇಳ್ಕೊಳಕತ್ತಾಳ, ಅತ್ತಿ ಮನ್ಸಿಗೆ ಬ್ಯಾಸರ ಆಗ್ಬಾರ್ದಂತ ಏನೋ ಅಂದೆ. ಬಿಡು, ಆತು ಹೊಕ್ಕಿನ್ ಬಿಡು. ಏಪ್ಪ ಎಣ್ಣ, ನಾವ್ ಹೆಂಗ್ ಹೇಳ್ಬೇಕಂತ ನಮಗೆ ತಿಳಿಯಲ್ಲ ಆಗ್ಯದಪ್ಪ ಯಪ್ಪ. ಇದು ಸುದ್ದಿ ಕೇಳ್ದಾಗಿಡ್ದು ಆಗ ಕವಿತಾಗ ಹುಡುಗ ನೋಡಿದ್ವಲ್ಲ, ಆಕೆ ನಿಂಗ ಹೇಳಿದ್ದು, ಆ ಊರಾಗ ಪರಿಚಯ ಇರೋರು ಯಾರತ್ತ ಯಾರೋ ಅಕ್ಕಗ ಆಕೆ ಫೋನ್ ಮಾಡಿ ಕೇಳ್ಯಾಳ. ಕೇಳಿದ್ರ ಅವ್ರು ಹೇಳಿದ್ರು, ಆ ಹುಡುಗ ಯಾಕೆ ಕೊಡ್ಲಾಕತ್ತೀರಿ, ನಿಮ್ಮ ಹುಡುಗಿ ಜೀವನಾನ ಹಾಳಾಕತ್ ನೋಡ್ರಿ, ಅವನಿಗೆ ಭಾಳ ಅಂದ್ರೆ ಭಾಳ ಚಟಗಳವತ್ತ, ಇಸ್ಪೀಟ್ ಆಡ್ತಾನಂತ, ಕುಡಿತಾನಂತ, ಮತ್ತ ಬೇರೆ ಬೇರೆ ಹುಡುಗಿಯರ್ದು ಚಟನೂ ಆದತ್ತ ಅವನಿಗೆ, ಕೆಟ್ಟ ಚಟಗಳವತ್ತ. ಅದಕ್ಕ ಆಕಿ ಫಸ್ಟ್ನೇ ಹೇಳ್ತೇನದಂದ್ರ ಓಡ್ ಹೋಗ್ಯಾಳತ್ತ ಬೇರೆದೊಂದ್ ಜೊತೆ. ಇವಾಗ ಏನದಂದ್ರ ಇನ್ನೊಂದ್ ಮದ್ವೆ ಮಾಡ್ಕೊಳಕತ್ತಾನವ. ಅಂತವನಿಗೆ ನಮ್ಮ ಕವಿತನ್ ಕೊಟ್ರ ನಮ್ಮ ಕವಿತನ್ ಜೀವನ ಸುದ್ದಾಕತ್ತೇನ ಏನ ಹೇಳ್ರಿನ? ಹೌದಪ್ಪ ಎಣ್ಣ, ಅಂತವನಿಗೆ ಹೋಗಿ ನಮ್ಮ ಕವಿತಾನ ಕೊಟ್ಟು ಬಿಡ್ತಿದ್ವಿ ನೋಡು. ಪಾಪ ವೈನಿ ಹೇಳಿದ್ಲ ಅವಾಗ, ಬ್ಯಾಡ್ರಿ ಎರಡನೇ ಸಂಬಂಧ ಬ್ಯಾಡ್ರಿ ಅಂತ ಹೇಳಿ. ನಾವ ಕೇಳಿಲ್ಲ ನೋಡು, ನಾವ ಜೋರಿ ಮಾಡಿದ್ವಿ, ಮದ್ವೆ ಮಾಡ್ಬಿಡೋಣ ಅಂತ ಹೇಳಿ ಕೇಸಿಂದ್ರ. ಇವಾಗ ನೋಡು, ನನ್ ಸಲ ನಮ್ಮಿಂದ ನಾ ಪಾಪ ಕವಿತಂದು ಜೀವನ ಹಾಳಾಕತ್ತಿಲ್ಲ. ಅದಕ್ಕ ನನಗೆ ಭಾಳ ಅಂದ್ರೆ ಭಾಳ ಬೇಸರ ಆಕತ್ತದಪ್ಪ ಯಪ್ಪ.
ಏ ಯವ್ವ, ನೀ ಬ್ಯಾಸರ ಮಾಡ್ಕೊಬೇಡವ ಗಿರ್ಜವ್ವ. ಅಲ್ಲವ್ವ, ನಿನಗರ ಏನು ಗೊತ್ತಿತ್ತು ಹೇಳು? ಆಕಿ ನಿಂಗವ್ವ ಹೇಳಾಳ, ನಿಂಗವನ್ ಮಾತು ಕೇಳಿರಿ ನೀವು ಅಟ್ಟಾಲ, ನೀವೇನೇನು ನೋಡಿರಿ ಹೋಗಿ? ಇಲ್ಲ ಇಲ್ಲ ಅಂದ್ರೂ ನೋಡಿ, ನೀನು ನಿನ್ನ ಸೊಸಿ ಮೇಲೆ ಎಷ್ಟು ಕಾಳಜಿ ಐತಿ ನಿನಗ. ಆ ಊರನ್ನೂರಿಗೆ ಫೋನ್ ಹಚ್ಚಿ ಕೇಳಿ ಇಲ್ಲ ನೀ? ಈಗಾರ ಗೊತ್ತೈತಲ್ಲ ಬಿಡು, ಹೋಲಿ ಬೇಡ, ಅವನಿಗೆ ಕೊಡೋದ ಬೇಡ ನಾವು, ಆತಿಲ್ಲ? ಬೇರೆ ಹುಡುಗ ನೋಡಮ್ಮಂತ ಕವಿತಾಗ ನೋಡ್ಕೇರ ಕೊಡಮ್ಮವ್ವ. ನೀ ಬ್ಯಾಸರ ಮಾಡ್ಕೊಬೇಡವ ತಂಗಿ, ಹಾ ಬ್ಯಾಸರ ಮಾಡ್ಕೊಬೇಡ ನೀ.
ಇಲ್ಲಪ್ಪ ಅಣ್ಣ, ಕವಿತಾನ್ ಜೀವನ ಹಾಳಾಗ್ತಿತ್ತಂತ ನೆನೆಸ್ಕೊಂಡ್ರ ನನಗ ಹೊಟ್ಯಾಗ ಕಿವುಚಿದಂಗ ಆಕ್ಕೈತಪ್ಪ ಅಣ್ಣ, ಕಿವುಚಿದಂಗ ಆಕ್ಕೈತಿ. ಅದಕ್ಕಪ್ಪ ಅಣ್ಣ, ಆಕಿನ ಜೀವನ ಒಟ್ಟು ಸುತ್ತ ಮಾಡ್ಬೇಕತ್ತ ನನಗ ಮನಸ್ನಾಗ ಬಂದು ಬಿಟ್ಟೈತ್ ನೋಡಪ್ಪ. ನೀ ಏನು ಅನ್ಲಿಲ್ಲ ಅಂದ್ರ ನಾನು ನಿಂಗೊಂದ್ ಮಾತು ಕೇಳೇನು?
ಏ ನಮ್ಮವ್ವ ಕೇಳ, ಏನು ಕೇಳಬೇಕು ಕೇಳು.
ಅಣ್ಣ ಏನಿಲ್ಲ, ಅದ ಈ ಹುಡುಗನ್ ವಿಚಾರ ಗೊತ್ತಾಯ್ತಲ್ಲ, ಹಂಗ ಮಾತಾಡ್ಕೊಂಡ್ ಕೂತಿದ್ವಾ. ಆಕಿ ಲಕ್ಷ್ಮಿ ಬಂದ್ರ ಆಚೆ ಕಡೆ ಮನಿ ಚಿಗ ಅದೇ ಸಣ್ಣ ಒಂದು ಸೊಸಿ ಅಲ್ಲ ಲಕ್ಷ್ಮಿ, ಆ ಸೊಸಿ ಆಕಿ ಬಂದ್ರ ಕೇಳಿದಳ. ಆಕಿನೂ ಇಟ್ಟೆಲ್ಲ ಸುದ್ದಿ ಕೇಳ್ಕೇಸಿಂದ್ರ ಆಕಿ ಒಂದ್ ಮಾತು ಹೇಳಿಲ್ಲ. ಅವ್ರ ಊರಾಗ ಹುಡುಗ ಅನಂತ, ಯಾರೋ ಅವ್ರ ಸಂಬಂಧಿಕರಾಗತ್ತ, ಹುಡುಗ ಭಾಳ ಅಂದ್ರೆ ಭಾಳ ಚಲೋ ಅನಂತ, ಅದಕ್ಕ ಕೊಡ್ತೀರೇನು ಅಂತ ಕೇಳಿದಳು. ಆಕಿ ಮೊದ್ಲ ಕೇಳ್ಬೇಕು ಅನ್ಕೊಂಡಿಲ್ಲ ತಾ ನಿಮಗ, ನಾವು ಇದು ಮಾತಾಡಕತ್ತಿದ್ವಲ್ಲ ಮತ್ತೆ ಈ ಮದ್ವಿದು, ಅದಕ್ಕ ಅವ ಆಕಿ ಸುಮ್ ಮಾಡ್ಲತ್ತ. ಅದಕ್ಕ ಈಗ ಇದು ಗೊತ್ತಾದ್ಮೇಲೆ ತಡ ಮಾಡೋದು ಬೇಡ ಅಂತೇಳಿ ಕೇಳಿಲ್ಲ. ಅದಕ್ಕ ನಾನು ನಮ್ಮ ಅಣ್ಣಕ್ಕೆ ಕೇಳಿ ಹೇಳ್ತೀನಿವಾ, ಇವಾಗ ಒಂದು ಹಿಂಗಾಯ್ತು, ಮತ್ತ ನಾವ ಹಂಗೆ ಕಾರ್ಬಾರ್ ಮಾಡೋದು ಬೇಡ ಅಂತಂದೆ. ಅದಕ್ಕೆ ಕೇಳ್ಕೆ ಹೇಳ್ರಿ ಅಂತಂದಾಳ. ಮತ್ತೆ ಹೆಂಗೆ ಅಣ್ಣ ಕೊಡು ನಾನು? ಅಲ್ಲ, ಅಟ್ಟೆಲ್ಲ ಕಷ್ಟಪಟ್ಟು ನಾಟಕ ಮಾಡಿ ಇವನಿಗೆ ಆ ಹುಡುಗನ ಜೋಡಿ ಎರಡನೇ ಮದುವೆ ಒಪ್ಸೀವಿ. ಇವು ಏನು ಮಾಡ್ಲತ್ತವ ಎರಡು ಹೆಂಗಸರು? ನನಗೆ ಒಂದಿಟ್ಟು ಏನು ಹೇಳಲ್ಲ ಯಾರು ಇವರು. ಏನಾರ ನಡೆಸಿರ್ಬೇಕು ಇವ್ರದು.
ಹಂಗಂತೇವ ಲಕ್ಷ್ಮೀ ಸಂಬಂಧಿಕರಂತನು? ಲಕ್ಷ್ಮೀ ಸಂಬಂಧಿಕರಂದ್ರ ಚಲೋನೇ ಇರ್ತಾರ ಮತ್ತ, ಯಾಕಂದ್ರ ಅವರು ತವ್ರ ಮನೆ ಕಡೆ ಎಲ್ಲ ಚಲೋನೇ ಯಾರ ಮಂದಿ. ಹಂಗಿದ್ರ ಮತ್ತೆ ಬರಕ್ ಹೇಳು, ನಾಳೆನೇ ಬರಕ್ ಹೇಳು. ಮತ್ತೆ ನಾನು ಮತ್ತೆ ಹೇಳಿದ್ದೆ ಒಂದು ನಾಲ್ಕು ಮಂದಿಗೆ, ನಾಳೆ ಗಂಡು ನೋಡಕ್ ಬರ್ತಾರ, ನಮ್ಮ ಈ ಹುಡುಗಿ ನೋಡಕ್ ಬರ್ತಾರ ಅಂತ ಹೇಳಿದ್ದೆ, ಮತ್ತೆ ಗಂಡಿನವ್ರು ಬರ್ತಾರ ಅಂತ ಹೇಳಿದ್ದೆ. ಮತ್ತೆ ಹೆಂಗು ಮತ್ತೆ ಇವಾಗ ಸುಳ್ಳು ಆಯ್ತಂದ್ರ ಸುಮ್ಮನೆ ಏನಾರ ಒಂದು 100 ಮಾತು ಮಾತಾಡ್ತಾರ. ಮತ್ತು ಅದೇ ಹುಡುಗ ಬರೋ ಬದಲು ಇದೇ ಹುಡುಗ ಬರ್ತಾನ, ಬರ್ಲಾಕ್ ತಗೋ ಮತ್ತೆ. ಹಾಂ ಹೇಳು ಮತ್ತೆ ಲಕ್ಷ್ಮಿಗೆ ಕರ್ಸ್ಕೇಸಿಂದ್ರ ಹೇಳ್ರಿ. ಹಾಂ
ಹೊಸಪ್ಪ ಎಣ್ಣ, ನನಗೆ ಇವಾಗ ಸಮಾಧಾನ ಆತ್ ನೋಡಪ್ಪ ಯಪ್ಪ. ಇವಾಗ ನಮ್ಮ ಕವಿತಾನ್ ಜೀವನ ಒಂದ್ ದಾರಿಗೆ ಬರ್ಲಾಕತ್ತಿದ ಅಂತೇಳಿ ಅನ್ಸಕತ್ತದಪ್ಪ ಯಪ್ಪ. ನೀ ಏನಾರ ಹೇಳಪ್ಪ, ನೀವು ಒಪ್ಕೊಂಡಿಲ್ಲ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತಪ್ಪ ಯಪ್ಪ. ಎಲ್ಲಿ ನೀವು ಒಪ್ಕೊಳಂಗಿಲ್ಲೇನು, ಸಿಟ್ಟು ಮಾಡ್ಕೋತೇನು ಅಂತ ಅನ್ಕೊಂಡಿದ್ನಪ್ಪ.
ಏ ಹುಚ್ಚಿ ಅಂತ ಹುಚ್ಚಿದಿದೆ ನಮ್ಮವ್ವ. ಅಲ್ಲ ನಿನ್ ಮ್ಯಾಗ ಸಿಟ್ಟು ಮಾಡ್ಕೋತೀನಿ ನಾನು? ಅಲ್ಲ ನೀ ಏನು ಬೇಕತ್ತರ ಮಾಡಿಯೇನು? ಇಟ್ಟೆಲ್ಲ ಮಾಡ್ದಾಗ ಆಕಿ ನಿಂಗವಿಲ್ಲ, ಆಕಿ ನಿಂಗವ್ವ ಇನ್ನೊಂದ್ಸಲ ನಮ್ಮ ಮನೆಗೆ ಬರಾರ ಬರ್ಲಿಕ್ಕೆ ಆಕಿ ನವಾಗ ಮಾಡ್ತೀನಿ ಅಂತ ಆಕಿಗೆ ಇನ್ನೊಂದ್ಸಲ ಆಕಿ ನಮ್ಮ ಮನೆ ಹೊಸ್ತಲ್ ತುಳಿಬಾರ್ದಕ್ಕಿ. ಹ್ಞೂ ಯವ್ವ ಈಗ ಹೇಳತ್ತೀನ ಮತ್ತೆ ಆಕಿ ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ ನೋಡ್, ನೀ ಹೇಳತ್ತೀನಿ. ಅಲ್ಲ ನನ್ನ ಮಗಳ ಜೀವನಾನ ಹಾಳು ಮಾಡ್ಬಿಡ್ತಿದ್ಲಲ್ಲ ಆಕಿ ನೋಡು. ಅದು ಅಪವಾದ ಏನದಂದ್ರ ಈ ಪಾಪ ನಮ್ಮ ತಂಗ್ಯಾರು ಹೊತ್ಕೊಳಕತ್ತಾರ ಆಕಿ ಮಾಡಿದ್ದಕ್ಕೆ.
ಅಯ್ಯ ಏನ ಹೋಗ್ಲಿ ಬಿಡು, ಈಗ ಯಾಕ ಖುಷಿ ವಿಚಾರದಾಗ ನಿಂಗ ಒಂದು ಮಾತಾಡೋದು? ಬಿಡು, ಅವೆಲ್ಲ ಎದಕ್ಕೆ ಬರ್ತಾವ ಬರಲ್ಲ. ನಾವು ನಾಳೆಗೆ ಮತ್ತೆ ಹೆಣ್ಣು ನೋಡಕ್ ಬರ್ತಾರ, ಮತ್ತೆ ರೆಡಿ ಮಾಡ್ಕೋತೀವಿ ಅಂತ ನಾವು ಹೋಗಿ ಲಕ್ಷ್ಮಿಗೆ ಹೇಳ್ತೀನಿ, ಕರ್ಸತ್ ಹೇಳ್ತೀನಿ. ಮತ್ತೆ ಒಂದು ಚುರ್ಮುರಿ ಚೀಲ ತೊಂಬ, ಒಂದು ಚೀಲ ಚುರ್ಮುರಿ ತೊಂಬ. ಹಂಗೆ ಏನದಂದ್ರ ಬಾಯಿ ಹಣ್ಣು ಒಂದಿಟ್ಟು ಏನಾರ ಸ್ವೀಟ್ ಗಿಟ್ ತೊಗೊಂಡ್ ಬಾ, ಬಂದ್ ನೋಡ್ಕೊಂಡು ಹೋಲಕ. ಮತ್ತೆ ಲಗುನ್ ಲಗುನ್ ಮಾಡ್ಬಿಡು ಮದ್ವಿ, ಯಾಕಂದ್ರ ಇವಾಗಿನ ಕಾಲದಾಗ ಯಾರಿಗೂ ನಂಬಕ್ಕಾಗಲ್ಲ ನಾವು ಸುಮ್ಮನೆ. ಹಾ.
ಹೌದಾ ಅಣ್ಣ, ಸುಮ್ಮ ಜಲ್ದಿ ಜಲ್ದಿ ಮಾಡ್ಬಿಟ್ರ ನಿಶ್ಚಿಂತ ಆಕತಿ. ಚಲೋ ಹುಡುಗರು ಸಿಗೋದ ಕಷ್ಟ ಐತಿ ಈಗಿನ ಕಾಲದಾಗ. ಸಿಕ್ಕಿರೋ ಹುಡುಗನ ಸುಮ್ಮನೆ ಬಿಡೋದ್ ಬೇಡ.
ಆತ್ ಬಿಡ್ರವ್ವ, ನೀವು ಹೆಂಗೆ ಅಂತೀರ ಹಂಗೆ. ನಿಮ್ಮ ಮೇಲೆ ಇಟ್ಬಿಟ್ಟು ನಾ ಅಂತ್ರ ಏನು ಇದಿಲ್ಲ. ನಿಮ್ಮ ಮೇಲೆ ನಿಮ್ಮ ವೈನಿಗೇನು ಅಂತ ಪರಿ ತಿಳಿಯಲ್ಲ ಏನಿಲ್ಲ, ನೀವು ಹೆಂಗೆ ಅಂತೀರ ಹಂಗೆ.
ಆತು ಅಣ್ಣ, ಹಂಗ ಮಾಡೋಣ ಅಂತ. ಮತ್ತ ನೀ ಬಜಾರ್ ಕೊಂಟಿಯಲ್ಲ ಹೋಗು, ನಾ ವೈನಿಗೆ ಹೇಳ್ತೀನಂತ ಇದು ಖುಷಿ ವಿಚಾರ. ಪಾಪ ವೈನಿ ಎರಡನೇ ಸಂಬಂಧ ಕೊಡ್ತೀವಿ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡಿದ್ರ. ಕವಿತಾನು ಬಹಳ ಬೇಸರ ಮಾಡ್ಕೊಂಡಿಲ್ಲ ಅನಿಸ್ತದ. ಕವಿತಾಗೂ ಹೇಳ್ತೀನಂತ, ಮತ್ತೆ ವೈನಿಗೂ ಹೇಳ್ತೀನಂತ. ಆ ಮದ್ವೆ ಕ್ಯಾನ್ಸಲ್ ಆಗ್ಯದ, ಬೇರೆ ಹುಡುಗ ನೋಡಿ ಅಂತ ಹೇಳ್ತೀನಂತ. ನೀ ಹೋಗು ಬಜಾರ್ ಹೋಗ್ತೀಯನ್ ಹೋಗು, ಹೋಗಿ ಕಿಸಿಂದ್ರ ಮತ್ತೆ ತಗೊಂಬಾ ಎಲ್ಲ ಲಗುನ್ ಲಗುನ್. ಮತ್ತೆ ತಡ ಮಾಡ್ಬೇಡಪ್ಪ, ಮತ್ತೆ ಕೆಲಸ ಇರ್ತಾವ ಮನ್ಯಾಗ.
ಏ ಆತ್ ತೋರ್ವಾ, ತಡ ಏನು ಮಾಡಲ್ಲ, ಜಲ್ದಿನ ಬರ್ತೀನಂತ. ನೀವೆಲ್ಲ ತಯಾರು ಮಾಡ್ಕೊರಿ. ಹಾಂ.
ರಾಜಿ ರಾಜಿ ಬತ್ತಲೆ ಒಂತಲಿ ಬಂಗಾರ, ನನಗೊಂತಲಿ ನಿನಗೊಂತಲಿ, ಮಜಾ ಮಾಡಮ್ಲೆ. ಏವ್ವ ನನಗೂ ಭಾಳ ಖುಷಿ ಆಕತ್ತದವ ಯವ್ವ. ನಾ ಅನ್ಕೊಂಡಿದ್ದೆ ಲೇ ನಿನ್ನ ಅಣ್ಣ ಇಟ್ಟು ಜಲ್ದಿ ಒಪ್ಪತ್ತನಂತ ಹೇಳಿ ಕೇಸಿಂದ್ರ ಯವ್ವ ಎಟ್ರ ನಾಟಕ ಮಾಡ್ತಿದ್ದೆ ನೀನು. ಏಯ್ ಸುಬ್ಬೇರೆ, ಈ ಕಟ್ ಬರ್ರಿ, ಈಗ ಬರ್ಲಿ. ಅಲ್ಲ ನಿಮ್ಗೆ ತಲೆಗೆ ಕೆಟ್ಟೈತೇನು? ಹಾ, ಏನು ನೀವೇನು ಆಕಿನ ಜೀವನ ಉದ್ಧಾರ ಮಾಡ್ಬೇಕಂತ ನಿಂತೀರಾ ಹೆಂಗ? ಏ ಯವ್ವ, ನಾವ್ ಯಾಕೆ ಆಕಿನ ಜೀವನ ಉದ್ಧಾರ ಮಾಡೋದು? ಕಿಲಿ ಕೇಳಕಿಲ್ಲಿ, ಆ ಹುಡುಗಗ ನೋಡಿದ್ವಲ್ಲಕಿ ನಿಂಗ ಹೇಳಿದ ಹುಡುಗಗ, ಆ ಹುಡುಗಗ ಯಾ ಚಟನೂ ಇಲ್ಲ, ಅವ ಭಾಳ ಅಂದ್ರ ಭಾಳ ಚಲೋ ಅನಂತ. ಮತ್ತತ್ರ ಅವ ಬರೀ ಬಡು ಅನ್ನೋದು ಅಟ್ಟ ಇತ್ತು ಅವನಿಗೆ. ಅವನ ಮದುವೆ ಆಗಿಲ್ಲ ಅಂದ್ರೆ ಈಕೇನು ಒಂದ್ 4 ದಿನ ಆತಿದ್ಲ ಎರಡನೇ ಸಂಬಂಧ ಅಂತ ಹೇಳಿ, ಆಮೇಲೆ ತಾನ ಸಂಸಾರ ಮಾಡ್ಕೊಂಡು ಹೋಗ್ತಿದ್ಲು. ಆದ್ರ ಇವಾಗ ನಾವು ನೋಡಿವಲ್ಲ ಹುಡುಗ, ಅವ ಭಾಳ ಅಂದ್ರ ಭಾಳ ಕೆಟ್ಟನಂತ. ಹಂಗ ಅವನಿಗೆ ಕುಡಿಯೋ ಚಟ ಆದಂತ, ಇಸ್ಪೀಟ್ ಆಡೋ ಚಟ ಆದಂತ, ಯಾರು ಹೆಣ್ಣ ಕೊಡಲ್ಲಾಗ್ಯಾರತ್ತ. ಅದಕ್ಕೆ ಲಕ್ಷ್ಮಿ ಅದಾಳಲ್ಲ, ಲಕ್ಷ್ಮಿಗೆ 3 ತೊಲಿ ಬಂಗಾರ ಕೊಡ್ತೀನಿ, ನನ್ನ ಮಗನಿಗೆ ಹೆಂಗಾರ ಮಾಡಿ ಮದ್ವೆ ಮಾಡ್ಸತ್ ಹೇಳಿ ಗಂಟು ಬಿದ್ದಾಳತ್ತವ್ರವ್ವ. ಅದಕ್ಕೆ ಆಕಿ ಲಕ್ಷ್ಮಿ ಹುಡುಗಗ ಹುಡುಗಿಗೆ ಹುಡುಕಾಕತ್ತಿಲ್ಲ, ಅದು ನಮ್ಮ ಕಿವ್ಯಾಗ ಬಿತ್ತ. ಅದಕ್ಕೆ ಆಕಿ ಹೆಂಗಾರ ಮಾಡ್ಕೇಸಿಂದ್ರ ಪುಸ್ಲಾಯಿಸಿ ನಾವು ಮತ್ತು ಹುಡುಗಿ ಹುಡುಕ್ ಕೊಡ್ತೀವಿ, ನಮ್ಗೆ ಒಂದೊಂದು ತೊಲಿ ಬಂಗಾರ ಕೊಡ್ಬೇಕು ನೋಡು ಅಂದಿವಿ. ಹ್ಞೂ ಅಂತ ಹೇಳಿ ಒಪ್ಕೊಂಡಾಳಕಿ. ಅದಕ್ಕೆ ಈಗ ನೋಡು ಕವಿತಾಗ ಮದುವೆ ಮಾಡ್ಕೊಟ್ವಿ ಅಂದ್ರ ನನಗ ಮತ್ತೆ ರಾಜಿಗೆ ಒಂದೊಂದು ತೊಲಿ ಬಂಗಾರ ಬರ್ತೈತಿ, ಗೊತ್ತದ ನಿನಗ? ಅಲ್ಲ ಬಿಡಾಡ್ಯಾರೆ, ಅಲ್ಲ ನನಗೆ ಒಂದು ಮಾತು ಹೇಳಿ ನೋಡು. ಆ ನಿಮ್ಮದು ನೀವೇ ಮಾಡ್ಕೊಂಡ್ಬಿಟ್ರಲ್ಲ, ಅಲ್ಲ ನಿಮಗೊಂದು ತೊಲಿ ಬರ್ತೈತಿ ಮತ್ತೆ ನನಗ? ಏ ಯವ್ವ, ನಿನಗೇನ್ ಬೇಕು ಬಂಗಾರ? ಎದಕ್ ಬೇಕು ನಿನಗೆ ಬಂಗಾರ? ಅಲ್ಲ ಬೇವ, ನಿನ್ ಬಲ್ಲಿರೋ ಬಂಗಾರ ಎಲ್ಲ ನಮ್ಗೆ ಕೊಡ್ತೀನಿ ಅಂತ ಹೇಳಿದಿ, ಮತ್ತೆ ಯಾಕೆ ನಿನಗೆ ಬಂಗಾರ ಬೇಕು? ಅವ್ರು ಕೊಡೋದ 3 ತೊಲಿ ಕೊಡ್ತೀನಿ ಅಂದಾರ, ಮತ್ತೆ ನನಗೊಂದ್ ತೊಲಿ, ಅಕ್ಕಗೊಂದ್ ತೊಲಿ, ಲಕ್ಷ್ಮಿಗೊಂದ್ ತೊಲಿ, ಮತ್ತೆ ನಿನಗೆ ಎಲ್ಲಿಂದ ಕೊಡೋದು? ಅದಕ್ಕೆ ನೀನು ಹೇಳಿಲ್ಲ. ಗಾ ನೀ ಸುಮ್ ಕುಂದ್ರ ನೋಡ್ಬೇಕು ನೋಡ ಅಂತ ಹಿಂಗೆ ಹೇಳ್ತೀನಿ. ನೀ ಎಲ್ಲರ ಇದು ಮಾತಕ್ಕಿ ನಿಂಗ ಹೇಳ್ದಿ ಮಾಡ್ದೆ ಅಂದ್ರೆ ಪಾಡಾಗಲ್ಲ, ಈಗ ಹೇಳಿನ. ಏವ ಆತ್ ತಗೋರ ಏವ. ಏ ಮೊದಲ ವೈನಿ ಹೇಳಂತಡಿ ಇದು ಮಾತ. ವೈನಿ ರೀ, ವೈನಿ ರೀ.
ಏನ್ರಿ ಕಾಕು ಕರೆದ್ರಲ್ರಿ?
ಬರ್ರಿ ಇಲ್ಲಿ, ನಿಮ್ಗೊಂದು ಅಗ್ದಿ ಭಾರಿ ಖುಷಿ ಸುದ್ದಿ ತಂದಿ ನೋಡ್ರಿ ನಾ. ಈಗ ರೀ ನೀವು ಬ್ಯಾಡ ಅನ್ನಕತ್ತಿದ್ರಿಲ್ರಿ ಆ ಹುಡುಗನ್ ಜೋಡಿ ಮದ್ವಿ ಎರಡನೇ ಸಂಬಂಧ ಐತಿ ಬ್ಯಾಡ ಅನ್ನಕತ್ತಿದ್ರಿಲ್ರಿ, ಅದು ಮದ್ವಿ ಕ್ಯಾನ್ಸಲ್ ಮಾಡಿ ನೋಡ್ರಿ ನಾವು ಅಣ್ಣಾಗ ಹೇಳ್ಕೇಸಿಂದ್ರ. ಅಣ್ಣ ಅದ ಮದ್ವಿ ಮನೆ ಅಡ ಮನಕತ್ತಿದ್ದನ್ರಿ, ನಾನಾ ಪಾಪ ಅಂತ ಹೇಳಿ ಕಾಲ್ ಬಿದ್ದು ಕೈ ಬಿದ್ದು ಕ್ಯಾನ್ಸಲ್ ಮಾಡ್ಸೇನ್ರಿ. ಮತ್ತತ್ರ ಬೇರೆ ಹುಡುಗನ ಹುಡುಕಿವ್ರಿ ಕವಿತಾಗ. ಲಕ್ಷ್ಮಿ ಅದಾಳಲ್ರಿ ಅಚ್ಚಿ ಮನಿ ಲಕ್ಷ್ಮಿ, ಲಕ್ಷ್ಮಿ ಕಡೆ ಸಂಬಂಧಿಕರಂತ್ರಿ, ಭಾಳ ಅಂದ್ರೆ ಭಾಳ ಚಲೋ ಅರತ್ರಿ ಹುಡುಗ. ಅದಕ್ಕೆ ಲಕ್ಷ್ಮಿ ಹೇಳ್ರಿ. ಮತ್ತೆ ಇದುವರ ಒಪ್ಪಿಗೆ ಐತಿಲ್ರಿ ನಿಮಗ?
ಕರೆ ಹೇಳತ್ತೀರಿ ಕಾಕು ನೀವು ಇದು ಮದ್ವೆ ಕ್ಯಾನ್ಸಲ್ ಮಾಡಿದ್ರಿ?
ಯಾವ ನೀ ಕಿವಿ ಕೇಳಲ್ಲನ್ರಿ ನಿಮಗ? ಖರೇನು ಕ್ಯಾನ್ಸಲ್ ಮಾಡಿವ್ ನೋಡ್ರಿ, ನಿಮ್ ಸಂಬಂಧ ಕ್ಯಾನ್ಸಲ್ ಮಾಡಿವ್ರಿ. ನೀವು ಕವಿತಾ ಇಬ್ರು ಭಾಳ ಅಳಕತ್ತಿದ್ರಲ್ರಿ, ಅದಕ್ಕೆ ನಮಗೂ ಪಾಪ ಅನಿಸ್ತ್ರಿ. ಬ್ಯಾಡ ಬಿಡು, ಎರಡನೇ ಸಂಬಂಧ ಯಾಕೆ ಕೊಡ್ಸುದು, ಬೇರೆ ಹುಡುಗನ್ ಹುಡ್ಕೊಂಡು ಅಂತ ಹೇಳಿ ಹುಡುಕಿದ್ವಿ, ಅದಕ್ಕೆ ಅದು ಕ್ಯಾನ್ಸಲ್ ಮಾಡಿವ್ ನೋಡ್ರಿ ಮತ್ತೆ ನಾವು.
ಕಾಕು, ನಿಮಗೆ ಪುಣ್ಯ ಬರ್ತದ ನೋಡ್ರಿ ಕಾಕು. ಭಾಳ ಅಂದ್ರೆ ಭಾಳ ಚಲೋ ಕೆಲಸ ಮಾಡಿದ್ರಿ ನೋಡ್ರಿ ಕಾಕು. ಅಲ್ಲಿ ನನ್ನ ಮಗಳ ಜೀವನ ಹಾಳಾಕತ್ತೈತೆ ಹೇಳಿ ಭಾಳ ಅಂದ್ರೆ ಭಾಳ ದುಃಖ ಆಗಿತ್ರಿ ನನಗೆ. ಎಲ್ಲಿ ಹೆಂಗೆ ತಡೀಲಿ ಅಂತ ಅನ್ಕೊಳತ್ತಿದ್ದೀನಿ ರೀ. ನೀವ ಆ ದೇವ್ರ ರೂಪದಾಗ ಬಂದ್ಬಿಟ್ರಿ ಅನಿಸ್ತದ ನೋಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಮಾಡಿರಿ ಕಾಕು. ನಿಮ್ಮ ಸೊಸೆ ಜೀವನ ಉಳಿಸ್ಬಿಟ್ರಿ ಕಾಕು ನೀವು.
ಇರ್ಲಕ್ ಇರ್ಲಕ್ ಬಿಡ್ರಿ ವೈನಿ. ಅಲ್ರಿ, ಕವಿತಾನ್ ಮ್ಯಾಗ ನಮ್ಗೇನ್ ಸಿಟ್ಟಿಲ್ ತಗೋರಿ, ನಾವ್ಯಾಕ್ ಸಿಟ್ಟು ಮಾಡ್ಕೊಳ್ಳೋಣ್ರಿ? ಎಟ್ಟಾದ್ರೂ ನನ್ನ ಸ್ವಾದರ ಸಸಿ ಹೇಳಾರಿ ಆಕಿ. ನೀವೇನು ಬ್ಯಾಸರ ಮಾಡ್ಕೋಬೇಡ್ರಿ. ನಾಳೆಗೆ ಹುಡುಗಿ ನೋಡಕ್ ಬರ್ತಾರಿ, ಮತ್ತೆಲ್ಲ ತಯಾರಿ ಮಾಡ್ಕೋರಿ. ಹಾ ರೀ, ಅವ್ರ ಮುಂದೆ ಆಡೋದು ಕರೆಯೋದೇನ್ ಮಾಡಕ್ ಹೋಗ್ಬೇಡ್ರಿ ಮತ್ತ.
ಇಲ್ರಿ ಕಾಕು, ನಾ ಏನು ಒಟ್ಟ ಹಾಳಾಗಿಲ್ಲ ನೋಡ್ರಿ ಕಾಕು. ನನ್ನ ಮಗಳದು ಮದ್ವೆ ಆಯ್ತಂದ್ರೆ ಅಟ್ಟ ಸಾಕ್ರಿ, ಚಲೋ ಹುಡುಗ ಸಿಕ್ಕ್ರೆ ಅಟ್ಟ ಸಾಕ್ರಿ ಕಾಕು, ಮತ್ತೆ ಏನು ಬ್ಯಾಡ್ರಿ ನನಗೆ. ನನ್ನ ಜೀವನದಾಗ ಎಟ್ಟರ ತ್ರಾಸ ಇರ್ಲಕ್ರಿ, ನನ್ಗೆ ಏನು ಬ್ಯಾಸರ ಇಲ್ರಿ. ಆದ್ರೆ ನನ್ನ ಮಕ್ಕಳ ಜೀವನದಾಗರ ಸುಖ ಇರಲಿ ಅಂತ ಹೇಳಿ ಅಷ್ಟೇ ರೀ ನನಗೆ, ಮತ್ತೇನಿಲ್ರಿ.
ಆತ ತಗೋರಿ. ಹೋರಿ ಹೋಗಿ ಕವಿತಾಗೂ ಹೇಳ್ರಿ, ಪಾಪ ಅಳಕತ್ತಿರ್ಬೇಕು ಕವಿತಾನು. ಹೇಳ್ರಿ ಕವಿತಾಗೂ, ಆ ಹುಡುಗನ್ ಜೋಡಿ ಕ್ಯಾನ್ಸಲ್ ಆಗೈತಿ, ಬೇರೆ ಹುಡುಗನ್ ಜೋಡಿ ಫಿಕ್ಸ್ ಮಾಡ್ಯಾರ ಅಂತ ಹೇಳ್ರಿ. ಹುಡುಗ ಮಾತ್ರ ಚಲೋನ ರೀ, ನೀವೇನ್ ಕಾಳಜಿ ಮಾಡ್ಬೇಡ್ರಿ. ಬೇಕಂದ್ರ ಲಕ್ಷ್ಮಿ ಕೇಳ್ರಿ ನೀವು ಹೋಗಿ.
ಅಯ್ಯ ಇಲ್ಲಿ ಬಿಡ್ರಿ ಕಾಕು, ಲಕ್ಷ್ಮಿ ನೋಡ್ಯಾಳ ಅಂದ್ರೆ ಚಲೋನೇ ಇರ್ತದ್ರಿ. ನನಗೇನು ಅಕ್ಕಿ ಮ್ಯಾಗ ಭರವಸೆ ಐತೆ ತಗೋರಿ ಕಾಕು. ಹಾಂ ರೀ.
ನಮಗೂ ಅದ ಬೇಕಾಗದ ಬಿಡವ. ಆತ್ರಿ ಆತ್ರಿ ವೈನಿ, ಹೋಗ್ರಿ. ಒಂದೀಟ ಚಾ ಮಾಡ್ಕೊಂಡ್ ಬರ್ತೀರೇನ್ರಿ ವೈನಿ?
ಆಯ್ತ್ರಿ, ಚಾ ಇಲ್ರಿ, ಮಾಡ್ಕೊಂಬರ್ತೀನಿ ತೋರಿ. ಗಂಗವಕ್ಕ, ಗಂಗವಕ್ಕ, ಅದೇನು ಬೇ ಮನ್ಯಾಗ?
ಏಯವ್ವ, ಈಕೆ ಯಾಕೆ ಬಂದ ಯವ್ವ ಇವಾಗ ಮನ್ಯಾಗ?
ಹ್ಞೂ ಅದೇನುವ ಬಾ. ಅಯ್ಯ ಇಲ್ಲ, ಅದೇನುವ ಬೇಷ್ ಆಯ್ತು ಬಿಡುವ. ಈಗ ಬಾ, ಹುಡುಗನ ಕಡೆಯವರು ಫೋನ್ ಮಾಡಿದ್ರ ಮತ್ತೆ ಬರ್ತೀವತ್ತ ಹೇಳ ನೋಡುವ. ನಾಳೆಗೆ ನಾಳೆ ಮುಂಜಾನೆ ಬರ್ತಾರತ್ತ, 8 ಮಂದಿ ಬರ್ತಾರತ್ತ ಅವ್ರು ನೋಡ್ಲಕ್ಕ. ಮತ್ತೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಿಲ್ಲ ಮತ್ತೆ? ಅಯ್ಯ ನಿಂಗವ್ವ, ನಿನಗೆ ಹೆಂಗೆ ಹೇಳವ ಈ ಸುದ್ದಿ ನಾನು? ಅಯ್ಯ ಯಾಕ ಗಂಗವಕ್ಕ, ಏನಾಯ್ತು ಅಂತದ್ದು?
ಅದೇನಿಲ್ವಾ ನಿಂಗವತ್ತಿ, ನಮಗ ಸಂಬಂಧ ಬ್ಯಾಡವ.
ಸಂಬಂಧ ಬೇಡ? ಸಂಬಂಧ ಬೇಡ ಅಂದ್ರೆ ಏನರ್ಥ ನಿಮ್ಮ?
ಅಯ್ಯ ನಿಂಗವತ್ತಿ, ನಿನಗೆ ಅಟ್ಟು ತಿಳಿಯಂಗಿಲ್ಲನು? ಸಂಬಂಧ ಬ್ಯಾಡ ಅಂದ್ರ ಬ್ಯಾಡ ಅಟ್ಟ ನಮಗ. ಆ ಹುಡುಗಗ ನಾವು ಕವಿತಾಗ ಕೊಡಂಗಿಲ್ಲ.
ಅಲ್ಲ ನೀವ ನಿಮ್ಗೆ ತಲೆಗಿಲಿ ಕಟ್ಟತ್ತೇನು ಮತ್ತೆ? ನೀವ ಇಲ್ಲನು ಹೇಳಿದವರು ಹುಡುಗನ್ ಹುಡುಗ ಅಂತ ಹೇಳ್ಕಿಸಿಂದ ಹೇಳ್ತೀವಿ ಹೇಳಿ ಈಗ ಹುಡುಗನ ಮನೆಯವ್ರಿಗೆಲ್ಲ ಹೇಳಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ. ಈಗ ಏನಂದ್ರ ಹುಡುಗ ಕೊಡಂಗಿಲ್ಲ ಮಾಡಂಗಿಲ್ಲ ಅಂತಂದ್ರ ಏನ್ ಅರ್ಥ?